ಸಂಘ ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆಗಳ ಹೋರಾಟಕ್ಕೆ ಇಂದು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವೀರೇಂದ್ರ ಪ್ರಸಾದ್ ಅವರು ನಮ್ಮ ಎಲ್ಲ ಮೂಲೆ ಮೂಲೆಗಳಲ್ಲಿ, ಜಿಲ್ಲೆಗಳಲ್ಲಿ ಹಾಗೂ ತಾಲೂಕುಗಳಲ್ಲಿ, ಕರ್ನಾಟಕದ ಮೂವತ್ತೆರಡು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಕಲಾವಿದರುಗಳಿಗೆ ಅನ್ಯಾಯವಾಗಿರ್ತಕ್ಕಂತಹ ಸಹಾಯಧನ ಆಗಿರಲಿ, ಕಲಾವಿದರ ಒಂದು ಮಾಶಾಸನವಾಗಿರಲಿ, ಕಲಾವಿದರಿಗೆ ಬೇಕಾಗಿರ್ತಕ್ಕಂತಹ ಒಂದು ನಿವೇಶನಗಳಾಗಿರಲಿ, ಇದುವರೆಗೂ ನಮ್ಮ ಸರ್ಕಾರ ಮೊನ್ನೆ ಬಜೆಟ್ ನಲ್ಲಿ ಘೋಷಣೆ ಮಾಡಿಲ್ಲ. ನಮ್ಮ ಕಲಾವಿದರನ್ನ ಮರೆತು ಅವರು ಬೇರೆ ಬೇರೆ ಬಜೆಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಹಿಂದೆ ಉಳಿದಿರ್ತಕ್ಕಂಥ ನಾಲ್ಕು ಸಾವಿರ ಕೋಟಿ ಕೋಟಿ ಹಣ ಎಲ್ಲಿಕ್ಕಿದ್ದಾರೆ ಅನ್ನೋದು ನಮಗೆ ಕಲಾವಿದರಿಗೆ ಗೊತ್ತಿಲ್ಲ. ಈಗ ಮೂಲೆ ಮೂಲೆ ಕಲಾವಿದರು ಇದ್ದಾರೆ. ಆ ಕಲಾವಿದರು ಕಲೆಯಿಂದಲೇ ಬದುಕೋದು. ಆ ಕಲೆಯೇ ಜೀವನ, ಕಲೆಯೇ ಒಂದು ಉಸಿರು, ಕಲೆಯೇ ಒಂದು ಬೆಳಕಾಗಿ ಎಲ್ಲಾ ಕಲಾವಿದರು ನಮ್ಮ ಕರ್ನಾಟಕದಲ್ಲಿ ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಬಂದು ಈ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರುಗಳು ಕೂಡ ದಯವಿಟ್ಟು ಕಲಾವಿದರನ್ನ ಕಣ್ಣೀರು ಉಸಿರು ಒಳ್ಳೆಯದಲ್ಲ, ದಯವಿಟ್ಟು ಕಲಾವಿದರಿಗೆ ಸಹಕಾರ ನೀಡಬೇಕು. ಕಲಾವಿದರಿಗೆ ಒಂದು ದೊರಕಬೇಕಾಗಿರ್ತಕ್ಕಂಥ ಸರ್ಕಾರದಿಂದ ದೊರಕುವ ಸವಲತ್ತುಗಳು ಮಾಡಿಕೊಡಬೇಕೆಂದು ನಾನೊಬ್ಬ ಕುರುಮುಟ್ಟಿ ಹಿರಿಯ ಕಲಾವಿದನಾಗಿ.
ಎರಡ್ ಸಾವಿರ ಕೊಡ್ತಾ ಇದ್ರು, ಈಗ ಮತ್ತೆ ಎರಡೂವರೆ ಸಾವಿರ ಮೂರ್ ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಎರಡೂವರೆ ಸಾವಿರ ಮಾಶಾಸನ ಈಗ ಕೊಟ್ಟಿಲ್ಲ. ಮೂರ್ ತಿಂಗಳಿಂದ ಮಾಶಾಸನ ಸರಿಯಾಗಿ ಕಲಾವಿದರಿಗೆ ಕೊಟ್ಟಿಲ್ಲ. ಪೇಪರ್ ಅನೌನ್ಸ್ಮೆಂಟ್ ಆದ್ರೇನು ಇಷ್ಟವರೆಗೂ ಕಲಾವಿದರಿಗೆ ಮಾಶಾಸನ ಸರಿಯಾಗಿ ನೀಡ್ತಿಲ್ಲ.
ಕಾರ್ಯಾಧ್ಯಕ್ಷ ಕಾರ್ಯಾಧ್ಯಕ್ಷ ನಾನು ಬ್ಯಾಡಗಿ ತಾಲೂಕು ಹಿರೇಣಸಿ ಗ್ರಾಮ ಅಂತ ಹೇಳಿ, ನನ್ನ ಹೆಸರು ಪ್ರಕಾಶ್ ಅಂತ ಹೇಳಿ. ಇದುವರೆಗೂ ಕಲಾವಿದರಿಗೆ ಬರುವಂತಹ ಮಾಸಾಸನ ಮತ್ತು ಇತರೆ ಯೋಜನೆಗಳನ್ನು ಯಾವುದೇ ಈ ಸರ್ಕಾರ ಯಾ- ಯಾವ ಗಮನ ತಗೊ- ಕೊಟ್ಟಿಲ್ಲ. ಕೂಡಲೇ ಈ ಕಲಾವಿದರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ಆ ಬರುವಂತ ಮಾಸಾಸನ ಹಾಗೂ ಯಾವುದೇ ಒಂದು ಸ್ಕೀಮ್ ಇದನ್ನ ಅನುದಾನವನ್ನ ಬೇಗನೆ ಧರಿಸಿಕೊಡ್ಬೇಕೆಂದು ನಾನು ಸರ್- ಸರ್ಕಾರದಲ್ಲಿ ಒತ್ತಾಯ ಮಾಡ್ತೇನೆ. ಮತ್ತು ಇನ್ನೊಂದು, ಕರ್ನಾಟಕದಲ್ಲಿ ಕಲಾವಿದರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ಬಿಡುತ್ತೆ. ಯಾಕಂತಂದ್ರೆ ಕಲಾವಿದರಂದ್ರೆ ಒಂಥರ ವಿಷಯ ಕಾಣ್ತಾರ. ಹಂಗ ಹಾಗಾಗಿ ಈ ನಮ್ಮ ಸ- ಸರ್ಕಾರದವರು ಕಲಾವಿದರಿಗೆ ಒಂದ್ ಸ್ವಲ್ಪ ಆದ್ಯತೆ ಕೊಟ್ಟು ಒಳ್ಳೆ ಅವರಿಗೆ ಒಂದು ಪ್ರೋತ್ಸಾಹ ಧನವಾಗಲಿ ಇನ್ನು ಮಾಸಾಸನ ಆಗಲಿ ಕೊಟ್ಟು ಅವರ ಜೀವವನ್ನು ಉಳಿಸಬೇಕೆಂದು ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ತೇನೆ.